ಹೊಸದಾಗಿ H-1B ವೀಸಾಗೆ ಅಪ್ಲೈ ಮಾಡಿದರೆ ಒಬ್ಬರಿಗೆ $1,00,000 ಶುಲ್ಕ ಕೊಡಬೇಕಾಗುತ್ತೆ. ಡೊನಾಲ್ಡ್ ಟ್ರಂಪ್ ಈ ಶುಲ್ಕದ ಆದೇಶಕ್ಕೆ ಸಹಿ ಹಾಕಿದ ಮೇಲೆ, ಅಂದ್ರೆ ಸೆಪ್ಟೆಂಬರ್ 21ರ ನಂತರ H-1Bಗೆ ಅರ್ಜಿ ಹಾಕುವವರಿಗೆ ಈ ಶುಲ್ಕ ಅನ್ವಯ ಆಗುತ್ತೆ. ಆದ್ರೆ ಅದಕ್ಕೂ ಮುಂಚೆ ಅರ್ಜಿ ಸಲ್ಲಿಸಿದ್ರೆ ಅಥವಾ ಅದಾಗಲೇ H-1Bಯಲ್ಲಿ ಇರೋರಿಗೆ ಹೊಸ ಶುಲ್ಕದ ಎಫೆಕ್ಟ್ ಆಗೋದಿಲ್ಲ ಅಂತ ಟ್ರಂಪ್ ಆಡಳಿತವೇ ಸ್ಪಷ್ಟನೆ ಕೊಟ್ಟಿತ್ತು. ಆದರೂ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಸಂಸ್ಥೆಯು ಬಹಳಷ್ಟು ಅರ್ಜಿದಾರರಿಗೆ ₹88 ಲಕ್ಷ ಶುಲ್ಕ ಕಟ್ಟಿರುವ ಬಗ್ಗೆ ಮಾಹಿತಿ ಸಲ್ಲಿಸಿ ಎಂದು ಕೇಳುತ್ತಿದೆ. RFE ಅಂದ್ರೆ ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್ ಈಗ ಕಂಪನಿಗಳು ಮತ್ತು ಉದ್ಯೋಗಿಗಳಿಗೆ ಹೊಸ ತಲೆನೋವಾಗಿ ಪರಿಣಮಿಸಿದೆ. ಹಳೆಯ H-1Bಗಳಿಗೂ ಹೊಸ ಶುಲ್ಕ, RFE ಕಳಿಸುತ್ತಿದೆ USCIS. ಅಮೆರಿಕದ ಕನಸು, ಅದರಲ್ಲೂ ಮುಖ್ಯವಾಗಿ ಲಕ್ಷಾಂತರ ಭಾರತೀಯರ IT ಉದ್ಯೋಗದ ಕನಸು ಮತ್ತೊಮ್ಮೆ ಬಿಕ್ಕಟ್ಟಿನಲ್ಲಿದೆ. ಅಮೆರಿಕದ H-1B ವೀಸಾದ ನಿಯಮಗಳು ಸದ್ಯಕ್ಕೆ ಎಷ್ಟು ಗೊಂದಲಮಯವಾಗಿವೆ ಎಂದರೆ, ಮುಂದಿನ ಹೆಜ್ಜೆ ಏನು ಎಂಬುದೇ ವಲಸೆ ತಜ್ಞರಿಗೂ ಸ್ಪಷ್ಟವಾಗುತ್ತಿಲ್ಲ. ಹೊಸದಾಗಿ ಜಾರಿಗೆ ಬಂದಿರುವ $1,00,000 ಶುಲ್ಕ, ಅಂದರೆ ಸುಮಾರು 88 ಲಕ್ಷ ರೂಪಾಯಿಗೂ ಹೆಚ್ಚು ಶುಲ್ಕ ಪಾವತಿಯ ನಿಯಮವು ಈಗ ಗೊಂದಲದ ಜೊತೆಗೆ ಕಾನೂನು ಸಮರಕ್ಕೂ ಕಾರಣವಾಗಿದೆ. ಈ ಶುಲ್ಕವನ್ನ ವಿಧಿಸಲು USCIS ಈಗ ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್ ಅಸ್ತ್ರವನ್ನ ಬಳಸುತ್ತಿದೆ. ಈ ಸಂಪೂರ್ಣ ಬಿಕ್ಕಟ್ಟು ಏನು? ಇದರಿಂದ ಭಾರತೀಯರಿಗಾಗುವ ಪರಿಣಾಮಗಳೇನು ಮತ್ತು ಇದಕ್ಕೆ ಪರಿಹಾರವೇನು? ಈ ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಈ ಇಡೀ ಸಮಸ್ಯೆಯ ಮೂಲ ಇರುವುದು ಸೆಪ್ಟೆಂಬರ್ನಲ್ಲಿ ಟ್ರಂಪ್ ರವರ ಅಧ್ಯಕ್ಷೀಯ ಘೋಷಣೆಯಲ್ಲಿ ಸೆಪ್ಟೆಂಬರ್ 21ರ ನಂತರ ಹೊಸ H-1B ಅರ್ಜಿಗಳನ್ನು ಸಲ್ಲಿಸುವವರಿಗೆ ಮತ್ತು ಕಾನ್ಸುಲರ್ ಪ್ರೊಸೆಸಿಂಗ್ ಮೂಲಕ ವೀಸಾ ಪಡೆಯಲು ಬಯಸುವವರಿಗೆ $1,00,000 ಶುಲ್ಕವನ್ನು ವಿಧಿಸಲಾಯಿತು. ಅಮೆರಿಕನ್ನರಿಗೆ ಹೆಚ್ಚಿನ ಉದ್ಯೋಗ ಅವಕಾಶಗಳು ಸಿಗಬೇಕು, ಸ್ಥಳೀಯರಿಗೆ ಮೊದಲ ಆದ್ಯತೆ ಕೊಡಬೇಕು, ವಲಸೆಯನ್ನ ನಿಯಂತ್ರಿಸಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರವನ್ನ ತೆಗೆದುಕೊಂಡಿರುವುದಾಗಿ ಅಮೆರಿಕದ ಆಡಳಿತ ಹೇಳುತ್ತಿದೆ. ಆದರೆ ಈಗಿನ ಸಮಸ್ಯೆ ಶುಲ್ಕದ ಬಗ್ಗೆ ಅಲ್ಲ, ಬದಲಿಗೆ ಯಾರಿಗೆ ಈ ಶುಲ್ಕ ಅನ್ವಯ ಆಗುತ್ತದೆ ಅನ್ನೋದ್ರ ಬಗ್ಗೆ. ಇಷ್ಟು ದಿನಗಳು ಕಳೆದರೂ H-1B ಶುಲ್ಕದ ಬದಲಾವಣೆಯ ನಿಯಮಗಳು ಸರಿಯಾಗಿ ಸ್ಪಷ್ಟತೆಯನ್ನು ಹೊಂದಿಲ್ಲ. ಇದರ ಪರಿಣಾಮವಾಗಿ USCIS ಸಂಸ್ಥೆಯು ಈಗ ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್ಗಳನ್ನ ನೀಡಲು ಶುರು ಮಾಡಿದೆ. ಮೊದಲು RFE ಎಂದರೇನು ಅನ್ನೋದನ್ನ ತಿಳಿಬೇಕು. RFE ಅಂದರೆ ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್. ಅಂದ್ರೆ ನಿಮ್ಮ ವೀಸಾ ಅರ್ಜಿಯನ್ನ ಅನುಮೋದಿಸಲು ಸಾಕಷ್ಟು ಸಾಕ್ಷ್ಯಗಳು ಅಥವಾ ಪುರಾವೆಗಳು ಇಲ್ಲ ಎಂದು ವಲಸೆ ಅಧಿಕಾರಿಗಳು ಕಂಡು ಬಂದ್ರೆ ಅದನ್ನ ಕೇಳುವ ಒಂದು ಅಧಿಕೃತ ಮನವಿ. ಆದರೆ ವಲಸೆ ತಜ್ಞರ ಪ್ರಕಾರ ಈಗ USCIS ಅಧಿಕಾರಿಗಳು ಶುಲ್ಕ ಅಗತ್ಯವಿಲ್ಲದ ಪ್ರಕರಣಗಳಿಗೂ ಸಹ $1,00,000 ಪಾವತಿಸುವಂತೆ RFE ಮೂಲಕ ಬೇಡಿಕೆ ಇಡ್ತಾ ಇದ್ದಾರೆ. ಇದಕ್ಕೆ ಘೋಷಣೆಯಲ್ಲಿನ ಸ್ಪಷ್ಟತೆಯ ಕೊರತೆಯೇ ಇದಕ್ಕೆ ಮುಖ್ಯ ಕಾರಣ ಎನ್ನಲಾಗಿದೆ. ಇದು ಕಾನೂನು ಸಮರಕ್ಕೆ ದಾರಿ ಮಾಡಿಕೊಡಬಹುದು ಎಂದು ತಜ್ಞರು ಎಚ್ಚರಿಸಿದ್ದಾರೆ. ವೀಸಾ ರೀಕ್ಯಾಪ್ಚರ್ ಟೈಮ್ಗೂ $1,00,000, ಹೊಸ ದಾರಿಗಳ ಹುಡುಕಾಟದಲ್ಲಿ ಕಂಪನಿಗಳು. ವೀಸಾ ಮತ್ತು ವಲಸೆ ತಜ್ಞರ ಪ್ರಕಾರ, H-1B ವೀಸಾದ ಉಳಿಕೆ ಸಮಯವನ್ನ ಪಡೆಯುವುದಕ್ಕಾಗಿ ಅರ್ಜಿ ಸಲ್ಲಿಸಿದವರಿಗೂ ಈಗ $1,00,000 ಶುಲ್ಕ ಪಾವತಿಸಲು RFE ನೀಡಲಾಗುತ್ತಿದೆ. H-1B recapture time ಎಂದರೆ 6 ವರ್ಷಗಳ ವೀಸಾ ಅವಧಿಯಲ್ಲಿ ಅಮೆರಿಕದ ಹೊರಗೆ ಕಳೆದ ಸಮಯವನ್ನ ಮರಳಿ ಪಡೆಯುವುದು. ಇಂತಹ ಸಣ್ಣ ವಿಷಯಗಳಿಗೂ ಶುಲ್ಕ ಕೇಳುತ್ತಿರುವುದು ಬಹಳಷ್ಟು ಉದ್ಯೋಗಿಗಳಲ್ಲಿ ಆತಂಕ ಸೃಷ್ಟಿಸಿದೆ. ಈ ಬೆಳವಣಿಗೆಯಿಂದ ಅತಿ ಹೆಚ್ಚು ಪರಿಣಾಮ ಬೀರಿರುವುದು ಭಾರತೀಯರ ಮೇಲೆ. ಕೆಲವು ವರ್ಷಗಳಿಂದ H-1B ವೀಸಾಗಳಲ್ಲಿ 70%ರಷ್ಟು ವೀಸಾಗಳನ್ನ ಭಾರತೀಯರೇ ಪಡೆಯುತ್ತಿದ್ದಾರೆ. ಅಂದರೆ ಈ ಗೊಂದಲದ ಮತ್ತು ದುಬಾರಿ ಶುಲ್ಕದ ನೇರ ಹೊಡೆತವು ಭಾರತೀಯ ಮೂಲದ ವೃತ್ತಿಪರರ ಮೇಲೆ ಬೀಳುತ್ತಿದೆ. ಹೊಸ ಉದ್ಯೋಗಕ್ಕೆ ಹೋಗುವವರಿಗೆ ಅಥವಾ ಅವಧಿ ವಿಸ್ತರಣೆ ಬಯಸುವವರಿಗೆ ಈ ನಿಯಮಗಳು ತಲೆನೋವಾಗಿ ಪರಿಣಮಿಸಿವೆ. ಅಧ್ಯಕ್ಷೀಯ ಘೋಷಣೆಯಲ್ಲಿ ವೀಸಾ ಮತ್ತು ಸ್ಟೇಟಸ್ ಎಂಬ ಪದಗಳನ್ನು ಅದಲು ಬದಲು ಮಾಡಲಾಗಿದೆ. ಕಾನೂನಿನ ದೃಷ್ಟಿಯಿಂದ ಈ ಎರಡೂ ಪದಗಳ ಅರ್ಥವು ವಿಭಿನ್ನವಾಗಿವೆ. ಈ ಪದಗಳ ಗೊಂದಲವೇ ಅಧಿಕಾರಿಗಳು ತಪ್ಪಾಗಿ ಅರ್ಥ ಮಾಡಿಕೊಳ್ಳಲು ಕಾರಣವಾಗಿದೆ. ಇದೇ ರೀತಿ Immigration and Nationality Act section 212F ಅಡಿಯಲ್ಲಿ ಅಧ್ಯಕ್ಷರಿಗೆ ಪ್ರವೇಶದ ಮೇಲೆ ಷರತ್ತುಗಳನ್ನು ವಿಧಿಸುವ ಅಧಿಕಾರವಿದೆ. ಆದರೆ H-1B ಶುಲ್ಕವು ಉದ್ಯೋಗಿಯ ಮೇಲೆ ಹಾಕುವುದಲ್ಲ, ಕಂಪನಿಯ ಮೇಲೆ ಬೀಳುತ್ತಿದೆ. ಇದಕ್ಕೆ ಕಾನೂನು ಅಡಚಣೆಗಳಿದ್ದು, ಶುಲ್ಕ ಏರಿಕೆಯ ಸಿಂಧುತ್ವವನ್ನ US chamber of commerce ಕೋರ್ಟ್ನಲ್ಲಿ ಪ್ರಶ್ನಿಸಿದೆ. ಈಗ USCIS ನಿಂದ RFE ಸ್ವೀಕರಿಸಿದ್ದರೆ ಇಮಿಗ್ರೇಷನ್ ಅಟಾರ್ನಿಗಳ ಮೂಲಕ ತಮ್ಮ ಪ್ರಕರಣಕ್ಕೆ ಶುಲ್ಕ ಯಾಕೆ ಅಗತ್ಯವಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸಿ ಪ್ರತಿಕ್ರಿಯೆಯಲ್ಲಿ ಸಲ್ಲಿಸಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಪ್ರತಿಕ್ರಿಯೆಯು ವಿಫಲವಾದರೆ, ಶುಲ್ಕ ಪಾವತಿಸದ ಕಾರಣಕ್ಕೆ ಅರ್ಜಿಯನ್ನ ತಿರಸ್ಕರಿಸಿದರೆ, ಆ ನಿರಾಕರಣೆಯನ್ನ ಫೆಡರಲ್ ಕೋರ್ಟ್ನಲ್ಲಿ ಪ್ರಶ್ನಿಸುವುದು ಮತ್ತೊಂದು ಆಯ್ಕೆಯಾಗಿದೆ. ಈ ಹೆಚ್ಚುವರಿ ವೆಚ್ಚ ಮತ್ತು ಅನಿಶ್ಚಿತೆಯಿಂದಾಗಿ ಕಂಪನಿಗಳು ಟ್ಯಾಲೆಂಟ್ಗಳ ನೇಮಕಾತಿಯ ಸ್ಟ್ರಾಟಜಿಯನ್ನ ಬದಲಾಯಿಸುತ್ತಿದೆ. ಕೆಲ ಕಂಪನಿಗಳು ಹೊಸ H-1B ಅರ್ಜಿಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವುದು ಅಥವಾ ಈ ದೊಡ್ಡ ಹೆಚ್ಚುವರಿ ವೆಚ್ಚಗಳನ್ನು ತಪ್ಪಿಸಲು ವಿದೇಶದಲ್ಲಿರುವ ಉದ್ಯೋಗಿಗಳನ್ನ ಇತರ ದೇಶಗಳಿಗೆ ಸ್ಥಳಾಂತರಿಸುತ್ತಿದೆ.
ಒಟ್ನಲ್ಲಿ ಈಗ ಅಮೆರಿಕದ ಬಹಳಷ್ಟು ಕಂಪನಿಗಳು H-1Bಗೆ ಪರ್ಯಾಯ ಮಾರ್ಗದ ಹುಡುಕಾಟದಲ್ಲಿವೆ. ಹಾಗೆ ಸದ್ಯಕ್ಕೆ ಸ್ಥಳೀಯರಿಗೆ ಟ್ರೈನಿಂಗ್ ಕೊಡುವುದು ಹಾಗೂ ಈಗಾಗಲೇ ಯುಎಸ್ನಲ್ಲಿರುವ ವಿದ್ಯಾರ್ಥಿಗಳು ಒಪಿಟಿಯಲ್ಲಿರುವವರನ್ನ ನೇಮಕಾತಿ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ಆದರೆ ಈಗ ಹೊಸದಾಗಿ ಅಮೆರಿಕಕ್ಕೆ ಹೋಗುವವರಿಗೆ ಹಾಗೂ ಹೊರದೇಶದಿಂದ H-1B ವೀಸಾ ಪಡೆಯುವ ಪ್ರಯತ್ನ ಮಾಡುವವರಿಗೆ ಹಾದಿ ಕಠಿಣವಾಗಿದೆ.